ಇಂಡಿ ತಾಲೂಕಿನ ಪ್ರಾಥಮಿಕ ಶಾಲೆಯ ಶಿಕ್ಷಕರಿಂದ ಹೋರಾಟ. ಮೂರು ಹಂತದ ಹೋರಾಟ ಹಮ್ಮಿಕೊಂಡ ಶಿಕ್ಷಕರ ಸಂಘ. ನಮ್ಮ ಬೇಡಿಕೆ ಈಡೇರುವವರೆಗೂ ಹೋರಾಟ ನಿಲ್ಲುವುದಿಲ್ಲ. ಶಿಕ್ಷಕರ ಸಂಘದಿಂದ ಸರ್ಕಾರಕ್ಕೆ ಮನವಿ. ಶಿಕ್ಷಕರ ಸಂಘದಿಂದ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ. 17,800 ಶಿಕ್ಷಕರಿಗೆ ಅನ್ಯಾಯ. 2017ರಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅನ್ಯಾಯ. ಶಿಕ್ಷಕರ ಸಂಘದಿಂದ ಇಂಡಿ ತಾಲೂಕಿನ ಶಾಸಕರಿಗೆ ಮನವಿ. ಇಂಡಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಶಿಕ್ಷಕರ ಸಂಘದಿಂದ ಮನವಿ.
ಗೆ ಬೋಧನೆ ಮಾಡುವ ಶಿಕ್ಷಕರು ಬೇರೆ ಅಂತೇಳಿ ನಮ್ಮಲ್ಲಿ ಡಿವೈಡಿಂಗ್ ಒಂದು ರೂಲ್ ಮಾಡಿ ನಮ್ಮ ಶಿಕ್ಷಕರಲ್ಲಿ ಪದವೀಧರ ಶಿಕ್ಷಕರು ಕೂಡ 80,000 ಶಿಕ್ಷಕರು ಪದವೀಧರ ಶಿಕ್ಷಕರಿದ್ದೇವೆ. ಪ್ರಾಥಮಿಕ ಶಾಲೆಯಲ್ಲಿ ನಾವು ಪಾಠ ಬೋಧನೆ ಮಾಡುತ್ತಿದ್ದೇವೆ. ಮಾಡುತ್ತಿದ್ದರೂ ಕೂಡ ನಾವು ಏನದ 1ರಿಂದ 5ನೇ ತರಗತಿವರೆಗೆ ಮಾತ್ರ ಸೀಮಿತ ಮಾಡಿದ್ದಾರೆ. ಇದು ಘೋರ ಅನ್ಯಾಯ. ಇದು ಸರ್ಕಾರ ಮಾಡಿದ ಘೋರ ಅನ್ಯಾಯ. ಯಾಕಪ್ಪ ಅಂತಂದ್ರೆ ನಾವು ನೇಮಕಾತಿ ಆಗುವ ವೇಳೆಯಲ್ಲಿ ನಮಗೆ 1ರಿಂದ 7ನೇ ತರಗತಿಗೆ ಪಾಠ ಬೋಧನೆ ಮಾಡಲು ನಮಗೆ ನೇಮಕಾತಿ ಮಾಡಿದ್ದಾರೆ. ನಾವು ಕೂಡ ಪ್ರತಿ ಪ್ರತಿ ಶಾಲಾ ಕೋಣೆಯಲ್ಲಿ ಹೋಗಿ ಇನ್ನುವರೆಗೆ ನಾವು ಕೂಡ 8ನೇ ತರಗತಿವರೆಗೆ ಪಾಠ ಬೋಧನೆ ಮಾಡಿದ್ದೇವೆ. ಯಾಕಂದ್ರೆ ಪ್ರಾಥಮಿಕ ಶಾಲಾ ಶಿಕ್ಷಕರು 8ನೇ ತರಗತಿವರೆಗೆ ಪಾಠ ಬೋಧನೆ ಮಾಡಿಲ್ಲವೇ? ನಮಗೆ ಕಲಿಸಿದಂತ ಗುರುಗಳು 7ನೇ ತರಗತಿ ಪಾಸಾದ ಗುರುಗಳು ನಮಗೆ ಪಾಠ ಮಾಡಿದ್ದಾರೆ. ಇದು ಏನಪ್ಪಾ ಅಂದ್ರೆ ಹೋರಾಟ ಇದೆ. ಮೊದಲನೇ ಅಂತ ಇಲ್ಲಿ YT Patil ಮತ್ತು ಅಲ್ತಾಫ್ ಬೋರಾಮಣಿ ಮತ್ತು ಎಲ್ಲ ಹಿರಿಯ ಶಿಕ್ಷಕರು, ಎಲ್ಲ ವೃಂದ ಸಂಘದ ಅಧ್ಯಕ್ಷರು ನೇತೃತ್ವದಲ್ಲಿ ಇವತ್ತು ನಾವು BO ಅವರಿಗೆ ಮನವಿಯನ್ನು ಕೊಟ್ಟು ಇಲ್ಲಿ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಕೊಡಲಿಕ್ಕೆ ಆಗಮಿಸಿದ್ದೇವೆ. ತದನಂತರ ನಾಳೆ 7ನೇ ತಾರೀಕಿನಂದು ಜಿಲ್ಲಾ ಹಂತದಲ್ಲಿ ನಾವೇನಪ್ಪಾ ಅಂತಂದ್ರೆ ಜಿಲ್ಲಾ ಅಧಿಕಾರಿಗಳಿಗಾಗಲಿ ಅಥವಾ CS ಅವರಿಗೆ ಆಗಲಿ ಅಥವಾ ನಮ್ಮ ಉಪನಿರ್ದೇಶಕರಿಗೆ ಮನವಿಯನ್ನು ನೀಡಿ, ತದನಂತರ 12ನೇ ತಾರೀಕಿನಾಗೆ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ದೊಡ್ಡದಾದಂತಹ ಪ್ರತಿಭಟನೆ ಇದೆ. ನಮಗೆ ಆಗುವಂತಹ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಮಾಡುತ್ತಿದ್ದೇವೆ ನಾವು ಹೊರತು ಯಾರನ್ನು ನಾವು ತರಾಸು ಮಾಡ್ಬೇಕಂತೇಳಿ ನಾವು ಪ್ರತಿಭಟನೆ ಮಾಡೋದಿಲ್ಲ. ನಮಗೆ 1ರಿಂದ 7ನೇ ತರಗತಿಗೆ ಪಾಠ ಮಾಡೋದು. ಮೊನ್ನೆ ನಡೆದ ಕೌನ್ಸಿಲಿಂಗ್ನಲ್ಲಿ ನಮ್ಮ ತಾಯಂದರು, ನಮ್ಮ ಅಕ್ಕ ತಂಗಿಯರು ಈಗ ಹೋಗಿ ಒಳಗೆ ಕೌನ್ಸಿಲಿಂಗ್ ತಗೋಬೇಕಂದ್ರೆ ಒಳಗೆ ಹೋಗಿ PST ಅವರು ಹೋದ್ರಂದ್ರೆ ಮತ್ತೊಮ್ಮೆ ಹೋಗಿ ಅಲ್ಲಿ ತಗೋಬೇಕಂದ್ರೆ ಅದು ಬಹಳಷ್ಟು ತೊಂದರೆಯಾಗಿ GPT ಆಗ್ತದೆ. ಜಾಯ್ನಿಂಗ್ ಕಪಲ್ ಈಗ ನನ್ನ ಮನೆಯವರಲ್ಲಿ ನೌಕರಿ ಮಾಡ್ತಾರಪ್ಪ, ತಾಲೂಕಿನಲ್ಲಿ ಒಂದು ಹುದ್ದೆ ಖಾಲಿ ಆಗದನ್ನ ತಗೋಬೇಕಂದ್ರೆ ನಮ್ಮ ಅಕ್ಕ ತಂಗಿಯರು ಹೋಗಿ ಒಳಗೆ ಕೂತ್ರೆ ಹೋಗುತ್ತಾರೆ, ಅದು GPT. ಬಂಧುಗಳೇ, ನಿಮಗೆ ನೆನಪಿರಲಿ, 52,000 ಶಿಕ್ಷಕರಾಗುವವರೆಗೆ ಹೀಗೆ ಆಗುತ್ತಾ ಹೋಗ್ತದೆ. 52,000 ಶಿಕ್ಷಕರಾಗುವವರೆಗೆ ಇದು ಹಿಂಗೆ ಹುದ್ದೆಗಳನ್ನು ಪರಿವರ್ತನೆ ಆಗುತ್ತಿರ್ತವೆ. ನಾವು ಎಚ್ಚೆತ್ತುಕೊಳ್ಳಬೇಕು. ಆದ್ದರಿಂದ ಇವತ್ತು ಎಲ್ಲರೂ ಬಂದಿರಿ, ತಮ್ಮೆಲ್ಲ ಕೆಲಸಗಳನ್ನು ಬದಿಗೊತ್ತಿ ಇಲ್ಲಿ ಬಂದು ತಾವೆಲ್ಲರೂ ಸಹಾಯ ಸಹಕಾರ ಮಾಡಿದ್ದರೆ ನಮ್ಮೆಲ್ಲ ಶಿಕ್ಷಕರ ವೃಂದ ಸಂಘಟನೆಗಳಿಗೂ ಮತ್ತೆಲ್ಲ ಶಿಕ್ಷಕರಿಗೂ ನಮ್ಮ ವೃತ್ತಿ ಅಕ್ಕ ತಂಗಿಯರಿಗೂ ವಂದಿಸಿ ನನ್ನ ಮಾತಕ್ಕೆ ವಿರಾಮ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಘಟಕ ಇಂಡಿ ನಮ್ಮ ಶಿಕ್ಷಕರ ಬಡ್ತಿಯಲ್ಲಾದಂಥ ಅನ್ಯಾಯ ಬಗ್ಗೆ ಮೂರು ಹಂತಗಳಲ್ಲಿ ಹೋರಾಟವನ್ನು ಸಂಘ ಕರೆ ಕೊಟ್ಟಿದೆ. ಮೊದಲನೇ ಹಂತವಾಗಿ ಇಂದು 5/8/2024ರಂದು ಪ್ರತಿ ತಾಲೂಕಿನಲ್ಲಿ ಎಲ್ಲ ಶಿಕ್ಷಕರು ಕೂಡಿಕೊಂಡು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಹಾಗೂ ಮಾನ್ಯ ಶಾಸಕರಿಗೆ ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದಾಗಿದೆ. ಮತ್ತು ದಿನಾಂಕ 7/8/2024ರಂದು ಬಿಜಾಪುರ ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮತ್ತು ಉಸ್ತುವಾರಿ ಸಚಿವರಿಗೆ ಎರಡನೇ ಹಂತವಾಗಿ ಮನವಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ. ಇನ್ನು ಕೊನೆಯದಾಗಿ ಮೂರನೇ ಹಂತವಾಗಿ ದಿನಾಂಕ 12/8/2024ರಂದು ಬೆಂಗಳೂರು ಚಲೋ ಕಾರ್ಯಕ್ರಮ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ವಾದಂಥ ಹೋರಾಟ ಇದೆ. ಶಿಕ್ಷಕರಿಗೆ, PST ಶಿಕ್ಷಕರಿಗೆ ಸರ್ಕಾರ ಬಹಳ ಅನ್ಯಾಯ ಆಗಿದೆ. 2017ರ ನಂತರ ಈ ಶಿಕ್ಷಕರಿಗೆ ಬಡ್ತಿ ಇಲ್ಲ. ಎಲ್ಲವೂ ಈಗ ಮೊದಲನೇದಾಗಿ ನಾವು 1ರಿಂದ 8ನೇ ವರ್ಗಕ್ಕೆ ಅಂತ ಅಪಾಯಿಂಟ್ಮೆಂಟ್ ಆಗಿದ್ದಾಗಿದೆ. ಆದ್ರೆ ಇಂದು ನಮಗೆ 1ರಿಂದ 5 PST ಶಿಕ್ಷಕರು, 6ರಿಂದ 8 GPT ಶಿಕ್ಷಕರಂತ ತಾರತಮ್ಯ ಮಾಡ್ತಾ ಇದ್ದಾರೆ, ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ನಾವು ಹಿರಿಯರಾಗಿ 30, 35 ವರ್ಷ ಸೇವೆ ಮಾಡಿ ಇವತ್ತಿನವರೆಗೆ ಮುಖ್ಯ ಬಡ್ತಿಯನ್ನು ಕೂಡ ನಿರಾಕರಿಸಿದ. ಅದಕ್ಕಾಗಿ ಮಾನ್ಯ ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೊಳ್ಳೋದೇನಂದ್ರೆ, ನಮ್ಮ ಶಿಕ್ಷಕರಿಗೆ ಸಿಗಬೇಕಾದಂಥ ಬಡ್ತಿಯನ್ನು 6ರಿಂದ 8ಕ್ಕೆ ಮತ್ತು ಮುಖ್ಯ ಗುರುಗಳ ಬಡ್ತಿ ಒಂದನೇದು ಹಿರಿಯ ಪ್ರಾಥಮಿಕ ಶಾಲೆಗೆ ಮತ್ತು ಪ್ರೌಢ ಶಾಲಾ ಸಹ ಶಿಕ್ಷಕ ಬಡ್ತಿಯನ್ನು ಕೊಡಬೇಕಂತ ಸರ್ಕಾರಕ್ಕೆ ನಾವು ಶಿಕ್ಷಕ ಸಂಘದ ಪರವಾಗಿ ಹಕ್ಕೊತ್ತಾಯ ಮಾಡಲಾಗುತ್ತದೆ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಇಂಡಿ ಘಟಕ ಅಧ್ಯಕ್ಷರು ಶ್ರೀ YT Patil.
Taluka ಘಟಕ ಇಂಡಿ. ಇಂದು PST ಶಿಕ್ಷಕರಿಗೆ ಏನು ಅನ್ಯಾಯ ಆಗ್ತಾ ಇದೆ, ಈ ಅನ್ಯಾಯದ ವಿರುದ್ಧವಾಗಿ ರಾಜ್ಯ ಸಂಘ ಒಂದು ದೃಢ ನಿರ್ಧಾರವನ್ನು ಮಾಡಿದೆ. ಅದು ನಾಳೆ 12ನೇ ತಾರೀಕಿನಂದು ಬೃಹತ್ ಪ್ರಮಾಣದ ಒಂದು ಹೋರಾಟ. ಈ ಒಂದು ಬೃಹತ್ ಪ್ರಮಾಣದ ಹೋರಾಟದಲ್ಲಿ ಮೊದಲನೇದಾಗಿ 5ನೇ ತಾರೀಕಿನಂದು ತಾಲೂಕು ಹಂತದಲ್ಲಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ತಹಸೀಲ್ದಾರ್ ಸಾಹೇಬರಿಗೆ ಹಾಗೂ ಶಾಸಕರಿಗೆ ಮನವಿಗಳನ್ನು ಸಲ್ಲಿಸೋದು. ಅದರ ನಂತರ ಜಿಲ್ಲಾ ಹಂತದಲ್ಲಿ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ ಹಾಗೂ DDPI ಅವರಿಗೆ ಮನವಿ ಸಲ್ಲಿಸಿದ ನಂತರ ರಾಜ್ಯ ಹಂತದಲ್ಲಿ ಒಂದು ಬೃಹತ್ ಪ್ರಮಾಣದ ಒಂದು ಹೋರಾಟದ ರೂಪರೇಷೆಯನ್ನು ನಮ್ಮ ಸಂಘದ ನಾಯಕರು ದಿಟ್ಟ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಆತ್ಮೀಯರೇ, ಈ ಒಂದು PST ಮತ್ತು GPT ಅಂತಕ್ಕಂಥ ಎರಡು ವೃಂದಗಳನ್ನ ಮಾಡಿ C&R ಅಂತಕ್ಕಂಥ ಒಂದು ಹೊಸ ನಿಯಮವನ್ನ ಜಾರಿಗೆ ತಂದು ಅಪಾರವಾದ 1,88,000 ಶಿಕ್ಷಕರಿಗೆ ಅನ್ಯಾಯ ಮಾಡುವಂತಹ ಕಾರ್ಯವನ್ನ ಈ ಒಂದು ವೃಂದ ರಚನೆ ಆದಾಗಿನಿಂದ ಬಹಳಷ್ಟು PST ಶಿಕ್ಷಕರಿಗೆ ತೊಂದರೆಗಳಾಗ್ತಾ ಇದ್ದಾವೆ. ಯಾವ ರೀತಿ ತೊಂದರೆಗಳಪ್ಪ ಅಂದ್ರೆ, ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನಾವು 1ನೇ ತರಗತಿಯಿಂದ 7ನೇ ತರಗತಿಗೆ ನೇಮಕ ಆಗಿದ್ದೀವಿ. ನಾವು 1ನೇ ತರಗತಿಯಿಂದ 7ನೇ ತರಗತಿಗೆ ನೇಮಕ ಆದರೂ ಕೂಡ ನಮಗೆ ಸೀಮಿತ ಎಲ್ಲಿಗಪ್ಪ ಅಂದ್ರೆ 1ರಿಂದ 5ನೇ ತರಗತಿಗೆ ನಮ್ಮನ್ನ ಸೀಮಿತಗೊಳಿಸಿ ಪದವೀಧರ ಶಿಕ್ಷಕರು GPT graduate primary school teachers ಅಂತೇಳಿ GPT ಅವರಿಗೆ 6ರಿಂದ 8ಕ್ಕೆ ಅಂತ ನೇಮಕ ಮಾಡಿ ನಾವು ಸುಮಾರು 10-15 ವರ್ಷಗಳ ಸೇವಾ ಅನುಭವವನ್ನು ಇಟ್ಕೊಂಡು ನಾವು 1ರಿಂದ 7ನೇ ತರಗತಿ 8ನೇ ತರಗತಿಗೆ ಬೋಧನೆ ಮಾಡ್ತಾ ಬರ್ತಾ ಇದ್ದೀವಿ. ಆದ್ರೂ ಕೂಡ ನಮಗೀಗ 10-15 ವರ್ಷ ಸೇವೆಗಳಾದ್ರೂ ಅಲ್ಲಿ ಪ್ರಮೋಷನ್ ಕೊಡ್ತಾರಂತೆ. ಅಲ್ಲಿ ಪ್ರಮೋಷನ್ ಅಂದ್ರೆ ನಮ್ಮ ಸೇವಾ ಜ್ಯೇಷ್ಠತೆ ಹೋಗ್ತದೆ, ಅಲ್ಲಿ ನಮಗೆ ಆರ್ಥಿಕ ಸೌಲಭ್ಯ ಸಿಗೋದಿಲ್ಲ. ನಮಗೆ ಆರ್ಥಿಕ ಸೌಲಭ್ಯ ಅದರ ಅವಶ್ಯಕತೆ ನಮಗಿಲ್ಲ. ಯಾಕಂದ್ರೆ ನಮಗೆ ಸ್ವಾಭಿಮಾನದ ಪ್ರಶ್ನೆ, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸ್ವಾಭಿಮಾನದ ಪ್ರಶ್ನೆ ಇದೆ. ಯಾಕಂದ್ರೆ 2-3 ವರ್ಷಗಳ ಕಾಲ 2-3 ವರ್ಷ ಸೇವೆ ಸೀನಿಯರಿಟಿ ಇದ್ದವರು ಈಗ ಅವರು ನಮ್ಗಿಂತ ಅವರು ಮೇಲಿನ ವೃಂದದಲ್ಲಿರೋದ್ರಿಂದ HM ಬಡ್ತಿನೂ ಅವರಿಗೆ, ಆಮೇಲೆ ನಮ್ಮನ್ನ ಅವ್ರಿಗಿಂತ ಸೀನಿಯರ್ ಅವ್ರ ಕೈ ಕೆಳಗೆ ಕೆಲಸ ಮಾಡೋದಂದ್ರೆ ನಮ್ಮ ಸ್ವಾಭಿಮಾನದ ಪ್ರಶ್ನೆ. ಆದ್ದರಿಂದ ಈ ಒಂದು C&R ಅಂತಕ್ಕಂಥ ನಿಯಮವನ್ನ ತಿದ್ದುಪಡಿ ಆಗಲೇಬೇಕು, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ನ್ಯಾಯ ದೊರಕಿಸಿಕೊಡ್ಲೇಬೇಕು ಅಂತಕ್ಕಂಥ ಒಂದು ದಿಟ್ಟ ನಿರ್ಧಾರದೊಂದಿಗೆ ನಮ್ಮ ಹಿರಿಯರ ಮಾರ್ಗದರ್ಶನದೊಂದಿಗೆ ನಾವು ಈ ಹೋರಾಟಕ್ಕೆ ಇಳಿದಿದ್ದೇವೆ. ಆದ್ದರಿಂದ ಸಮಸ್ತ ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ನನ್ನ ಒಂದು ವಿನಂತಿ ಏನಂದ್ರೆ, ಕೈ ಮುಗಿದು ಅವರಿಗೆ ಕೇಳ್ಕೊಳ್ಳೋದಂದ್ರೆ, ಯಾವುದೇ ರೀತಿ ರಾಜಕಾರಣ ಮಾಡದೆ PST ಶಿಕ್ಷಕರಿಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ನಾಳೆ 7ನೇ ತಾರೀಕಿನಂದು ಮತ್ತು 12ನೇ ತಾರೀಕಿನಂದು ಎಲ್ಲರೂ ಬೆಂಗಳೂರಿಗೆ ಮತ್ತು ಜಿಲ್ಲಾ ಹಂತದಲ್ಲಿ ಎಲ್ಲರಿಗೆ ಮನವಿ ಕೊಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗಿ ಈ ಒಂದು C&R ಅಂತಕ್ಕಂಥ ಕಠೋರವಾದ ನಿಯಮದ ವಿರುದ್ಧ ಹೋರಾಟಕ್ಕೆ ಅಣಿಯಾಗಬೇಕಂತ ಒಂದು ಕರೆಯನ್ನು ಕೊಟ್ಟು ಎಲ್ಲರಲ್ಲಿ ನಾ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೆ ವಂದಿಸಿ ನನ್ನ ಈ ಒಂದು 4 ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನನ್ನ ಹೆಸರು ಜಯರಾಮ್ ಚವ್ಹಾಣ್, ಸಹ ಕಾರ್ಯದರ್ಶಿಗಳು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಇಂಡಿ.
ಸರ್, ನಿಮ್ಮ ಹೋರಾಟಕ್ಕೆ ಫಲ ಸಿಗಲಿ.
ನೋಡ್ರಿ, ಬಲ ಸಿಕ್ಕೇ ಸಿಗ್ತದ. ಸಾಕಷ್ಟು ನಮ್ಮ PST ಶಿಕ್ಷಕರು ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಸರ್ಕಾರ ಇದಕ್ಕೆ ಎಚ್ಚೆತ್ತುಕೊಳ್ಳದೆ ಇದ್ರೆ ಮುಂದಿನ ದಿನಮಾನದಲ್ಲಿ ನಾವು 6ರಿಂದ 8ನೇ ತರಗತಿಗಳನ್ನ ಬಹಿಷ್ಕಾರ ಆಗ್ತೀವಿ. ಯಾವುದೇ ಕಾರಣಕ್ಕೂ ನಾವು 6ರಿಂದ 8ಕ್ಕೆ ಬೋಧನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. 1ರಿಂದ 5 ತರಗತಿಗಳನ್ನು ಮಾತ್ರ ಬೋಧನೆ ಮಾಡ್ತೀವಿ. 100ಕ್ಕೆ 100 ವಿಶ್ವಾಸ ಇದೆ. ಎಲ್ಲ PST ಶಿಕ್ಷಕರು ಇದಕ್ಕೆ ನಮಗೆ ಈ ಹೋರಾಟಕ್ಕೆ ಬೆಂಬಲ ಕೊಡ್ತಾರಂತಕ್ಕಂಥ ವಿಶ್ವಾಸ ಇದೆ. ಇವತ್ತಿನ ದಿನ ಸುಮಾರು 400ರಿಂದ 500 ಜನ ಶಿಕ್ಷಕರು ತಾಲೂಕಾ ಹಂತದ ಹೋರಾಟಕ್ಕೆ ಬಂದು ಎಲ್ಲ ಮನವಿಗಳಲ್ಲಿ ಭಾಗವಹಿಸಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಬೃಹತ್ ಪ್ರಮಾಣದ ಹೋರಾಟ ಆಗ್ತದಂತಕ್ಕಂಥ ಭರವಸೆ ಇದೆ ಸರ್.
ಸರ್, ರಾಜ್ಯ ಮಟ್ಟದಲ್ಲಿ
ಇಲ್ಲ, ನಾವು ಕಡ್ಡಾಯವಾಗಿ ನಾವು ಅಲ್ಲಿ CL ಅನ್ನು ಹಾಕಿ, ಅಲ್ಲಿ ರಜೆಯನ್ನ ಹಾಕಿ, ನಾವು CL ಹಾಕಿ ಆ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದೀವಿ.
ಮತ್ತು ಹುಡುಗರು.
GPT ಶಿಕ್ಷಕರಿದ್ದಾರೆ, ಆಲ್ರೆಡಿ ಅತಿಥಿ ಶಿಕ್ಷಕರಿದ್ದಾರೆ. ಆಲ್ರೆಡಿ ಕೆಲವು ನಾವು ಅಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಯಾವುದೇ ರೀತಿ ಮಕ್ಕಳಿಗೆ ತೊಂದರೆ ಆಗದಾಗೆ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಒಂದು ವೇಳೆ ಸರ್ಕಾರ ಇದನ್ನು ಎಚ್ಚೆತ್ತುಕೊಳ್ಳದಿದ್ರೆ ಮುಂದಿನ ದಿನಮಾನದಲ್ಲಿ ನಾವು ಎಲ್ಲ ತರಗತಿಗಳನ್ನು ಬಹಿಷ್ಕಾರ.
ಶಿಕ್ಷಕ ಸಂಘದ ರಾಜ್ಯ ಘಟಕದ ನಿರ್ದೇಶನದ ಮೇರೆಗೆ ಮೂರು ಹಂತದ ಹೋರಾಟವನ್ನು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಹಮ್ಮಿಕೊಂಡಿದೆ. ಪದವೀಧರ ಪ್ರಾಥಮಿಕ ಸೇವಾನಿರತ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಆಗ್ತಕ್ಕಂಥ ಅನ್ಯಾಯ, ಮುಖ್ಯ ಗುರುಗಳ ಬಡ್ತಿಯಲ್ಲಿ ಆಗ್ತಕ್ಕಂಥ ಅನ್ಯಾಯ, 2017ರಿಂದ C&R rule ಜಾರಿಗೆ ತಂದ ನಂತರ ನಮಗೆ ಆಗ್ತಕ್ಕಂಥ, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ರಾಜ್ಯ ಸಂಘ ಇಂದು ಹೋರಾಟಕ್ಕೆ ಕರೆ ಮಾಡಿದ್ದು, ಇಂದು 5ನೇ ತಾರೀಕಿನಂದು ನಾವು ತಾಲೂಕು ಹಂತದಲ್ಲಿ ಮಾನ್ಯ ಶಾಸಕರಿಗೆ, ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ, ಮಾನ್ಯ BO ಸಾಹೇಬರಿಗೆ ಮನವಿಯನ್ನು ಕೊಡಲಾಯಿತು. ಆ ಹಂತದಲ್ಲಿ ಇನ್ನು ಎರಡನೇ ಹಂತದಲ್ಲಿ ಜಿಲ್ಲಾ ಹಂತದಲ್ಲಿ ನಾವು ಮಾನ್ಯ ಉಸ್ತುವಾರಿ ಸಚಿವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿಯನ್ನು, ಹಾಗೇನೆ DDPI ಅವರಿಗೂ ಕೂಡ ಮನವಿಯನ್ನು ಸಲ್ಲಿಸಬೇಕಾಗಿದೆ. ಇನ್ನು ಮೂರನೇ ಹಂತದ ಒಂದು ಕಾರ್ಯ ಒಂದು ದಿನದ ಹೋರಾಟ, ಅದು ರಾಜಧಾನಿ ಬೆಂಗಳೂರಿನಲ್ಲಿ. ಆ ಒಂದು ಹೋರಾಟಕ್ಕೆ ಕೂಡ ನಮ್ಮ ಲಕ್ಷಾಂತರ ಜನ ಶಿಕ್ಷಕರು ಅದರಲ್ಲಿ ಪಾಲ್ಗೊಂಡು ಆ ಒಂದು ಹೋರಾಟ ಯಶಸ್ವಿ ಆಗ್ತಾ ಇದೆ ಅಂತಕ್ಕಂಥ ಒಂದು ಆಶಾಭಾವನೆ ಇದೆ. ಇಂದು ನಡೆದಂಥ ತಾಲೂಕಿನಲ್ಲಿ ನಡೆದಂಥ ಹೋರಾಟದಲ್ಲಿ ಎಲ್ಲ PhD ಶಿಕ್ಷಕರ ಬೆಂಬಲವಾಗಿ ನಿಂತು ಸುಮಾರು 500-600 ಜನ ಶಿಕ್ಷಕರು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಮಾನ್ಯ ತಹಸೀಲ್ದಾರರಿಗೆ, ಮಾನ್ಯ ಶಾಸಕರಿಗೆ ಮನವಿ ಕೊಡ್ತಕ್ಕಂಥ ಕಾರ್ಯ ನಾವು ಇಂದು ತಾಲೂಕಿನಲ್ಲಿ ಆಗಿದೆ. ಜಿಲ್ಲಾ ಹಂತದಲ್ಲಿ ಕೂಡ ಸುಮಾರು 4-5 ಸಾವಿರ ಜನ ಶಿಕ್ಷಕರು ನಾವು ಅಲ್ಲಿ ಸೇರಿ 7ನೇ ತಾರೀಕಿನಂದು ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ನಮ್ಮ ಒಂದು ಮನವಿಗೆ ಸರ್ಕಾರ ಸ್ಪಂದಿಸದೇ ಹೋದರೆ ಬರಲಿರುವ ದಿನಗಳಲ್ಲಿ, ಅಂದರೆ ಆಗಸ್ಟ್ 17ರಿಂದ ನಾವು 6ರಿಂದ 8 ವರ್ಗವನ್ನು ಬೋಧನೆ ಬಹಿಷ್ಕಾರ ಮಾಡಬೇಕಂತ ಒಂದು ಸಂಘ ನಿರ್ಧರಿಸಿದ್ದು, ನಾವೆಲ್ಲ PhD ಶಿಕ್ಷಕರು ಅದಕ್ಕೆ ಬದ್ಧರಾಗಿ ಆ ಕಾರ್ಯವನ್ನು ಮಾಡುತ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೇನೆ ಇಲ್ಲಿ ಸರ್ಕಾರ 2017ರ ಈಚೆಗೆ ಬಂದಂಥ 17ಕ್ಕಿಂತ ಮುಂಚೆ ನಾವೆಲ್ಲ PhD ಶಿಕ್ಷಕರಿದ್ದು ನಮಗೆಲ್ಲ ಅನ್ಯಾಯ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಮಾನ್ಯ ಸರ್ಕಾರದ ಕಾರ್ಯದರ್ಶಿಗಳಾಗಲಿ ಅಥವಾ ಸರ್ಕಾರದ ಹಿರಿಯ ಅಧಿಕಾರಿಗಳಾಗಲಿ ಅದನ್ನು ಸರ್ಕಾರದ ಗಮನಕ್ಕೆ ತಾರದೆ ತಮ್ಮದೇ ಆದಂಥ ಒಂದು ವೇದಲ್ಲಿ ಈ ಒಂದು ನಮ್ಮ ಕಾರ್ಯಕ್ಕೆ ಅಡ್ಡಿ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ಕೂಡ ಈ ವೇದಿಕೆ ಮೂಲಕ ಹೇಳಲು ಬಯಸ್ತಾ ಇದ್ದೇನೆ. ಇಲ್ಲಿ ನಾನು MM ವಾಲಿಕಾರ್, ಜಿಲ್ಲಾ ಉಪಾಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ, ಜಿಲ್ಲಾ ಘಟಕ, ವಿಜಯಪುರ.